ನಮಸ್ಕಾರ ಸ್ನೇಹಿತರೆ, Sports dairies ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಬಹಳ ಅದ್ಭುತವಾಗಿ ನಡೀತಾ ಇದೆ ಮ್ಯಾಚ್. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯ. ಭಾರತಕ್ಕೆ ಈ ಪಂದ್ಯ ಬಹಳ ಅಂದರೆ ಬಹಳ ಮಹತ್ವದಾಗಿದೆ. ಏಕೆಂದರೆ ಈ ಒಂದು ಪಂದ್ಯವನ್ನು ಗೆದ್ದರೆ ಭಾರತ ತಂಡವು ICC ranking ODIನಲ್ಲಿ ನಂಬರ್ 1 ಪಟ್ಟಕ್ಕೆ ಇರುತ್ತದೆ. ಮತ್ತು ಈಗಾಗಲೇ ಸರಣಿಯನ್ನು ಗೆದ್ದಿರುವ ಭಾರತ ಒಂದರ್ಥದಲ್ಲಿ ಈ ಪಂದ್ಯವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತೆಯೂ ಸಹ ಆಗಿದೆ. ಇಂದೋರ್ನಲ್ಲಿ ನಡೀತಿರುವ ಮೂರನೇ ಪಂದ್ಯದಲ್ಲಿ ಟಾಸ್ ಸೋತ ಭಾರತ ಮೊದಲು ಬ್ಯಾಟಿಂಗ್ಗೆ ಬಂತು. ಸೊ ಅದ್ಭುತವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ರೋಹಿತ್ ಹಾಗೂ ಗಿಲ್ ಅವರು ಅಂತ ಹೇಳ್ಬೋದು. ಬರೋಬ್ಬರಿ 218 ರನ್ಗಳ ಪಾರ್ಟ್ನರ್ಶಿಪ್, ಒಂದ ಎರಡ 218 ರನ್ಗಳ ಪಾರ್ಟ್ನರ್ಶಿಪ್ ಈ ಒಂದು ಜೋಡಿ ಕಲೆ ಹಾಕಿದೆ ವೀಕ್ಷಕರೇ. ಅದರಲ್ಲೂ ರೋಹಿತ್ ಶರ್ಮಾ ಅಂತೂ 101 ರನ್ ಬಾರಿಸಿದ್ದಾರೆ ವೀಕ್ಷಕರೇ. ಬರೋಬ್ಬರಿ 85 ಎಸೆತಗಳನ್ನು ಎದುರಿಸಿರುವ ರೋಹಿತ್ ಶರ್ಮಾರವರು 9 ಫೋರ್ ಹಾಗೂ 6 ಸಿಕ್ಸ್ಗಳ ನೆರವಿನಿಂದ 101 ರನ್ ಬಾರಿಸಿದ್ದಾರೆ. ಮತ್ತು ಅದೇ ರೀತಿ ಗಿಲ್ ಅವರು 112 ರನ್ 78 ಎಸೆತಗಳಲ್ಲಿ 13 ಫೋರ್ ಮತ್ತು 1 ಸಿಕ್ಸರ್ಗಳ ನೆರವಿನಿಂದ ಗಿಲ್ ಅವರು 112 ರನ್ ಕಲೆ ಹಾಕಿದರು. ಮತ್ತು ಬಹಳ ಅದ್ಭುತವಾಗಿ ಈ ಒಂದು ಪಾರ್ಟ್ನರ್ಶಿಪ್ ಮೂಡಿ ಬರ್ತಾ ಇದೆ. ಬರೋಬ್ಬರಿ 118 ರನ್ಗಳ ಪಾರ್ಟ್ನರ್ಶಿಪ್. ಇನ್ನು ರೆಕಾರ್ಡ್ಸ್ಗಳನ್ನು ನೋಡೋದಾದರೆ ನ್ಯೂಜಿಲೆಂಡ್ ವಿರುದ್ಧ ಅತ್ಯುತ್ತಮ ರನ್ಗಳ ಜೊತೆ ಆಟ ODIನಲ್ಲಿ ಈ ಒಂದು ಜೋಡಿ ಮಾಡಿದೆ. ಗಂಭೀರ್ ಮತ್ತು ಸೆಹ್ವಾಗ್ ರವರ ದಾಖಲೆ ಮುರಿದಿದ್ರು ಇವರು. 201 ರನ್ಗಳ ರೆಕಾರ್ಡ್ ಅವ್ರದ್ದಾಗಿತ್ತು 2009ರಲ್ಲಿ. ಸೊ ಆ ಒಂದು ರೆಕಾರ್ಡನ್ನು ಇವಾಗ ಈ ಒಂದು ಜೋಡಿ ಮುರಿದಿದ್ದಾರೆ. ಮತ್ತು ರೋಹಿತ್ ಶರ್ಮಾರವರ ವಿಚಾರಕ್ಕೆ ಬಂದರೆ 1100 ದಿನಗಳ ನಂತರ ಶತಕ ಸಿಡಿಸಿದ್ದಾರೆ ODIನಲ್ಲಿ. ಮತ್ತು ಗಿಲ್ ಅವರು ಆಡಿದ ಒಂಬತ್ತೇ ಒಂಬತ್ತು ದಿನಗಳಲ್ಲಿ ಮೂರನೇ ಶತಕ ಇದಾಗಿದೆ. ಸೊ ಭಾರತ ಏನಾದರೂ 418 ರನ್ ಏನು 2009ರಲ್ಲಿ ಏನು ಹೊಡೆದಿದ್ರಲ್ಲ, ಆ ಒಂದು ಸ್ಕೋರ್ನ ಇವಾಗ ಏನಾದರೂ ಬ್ರೇಕ್ ಮಾಡ್ತಾರಾ? ಸೊ ಇವಾಗ ಬಂದ್ಬಿಟ್ಟು ವಿರಾಟ್, ರೋಹಿತ್, ಗಿಲ್ ಎಲ್ಲ ಔಟ್ ಆಗಿಬಿಟ್ಟಿದ್ದಾರೆ. ಸೊ ನೋಡುವ, ಆ ಒಂದು ಸ್ಕೋರ್ ರೀಚ್ ಆಗುವ ಎಲ್ಲ ಸಾಧ್ಯತೆಗಳು ಇವೆ. ಸೊ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ ಮತ್ತೆ ಧನ್ಯವಾದಗಳು. ಮತ್ತೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.